ನಮ್ಮ ಕಂಪನಿ ಹೆಸರು ಬಿ ಸಾಲ್ ಅಂತ ಇಲ್ಲಿದೆ. ಈಗ ನೀವು ಯಾವುದೇ ನೀರಾವರಿ ಬಗ್ಗೆ ಮಾತಾಡಿದ್ರೆ ನೀರಾವರಿ ಬೇರೆ ಬೇರೆ ವಿಧಾನಗಳಲ್ಲಿ ಮಾಡ್ತಾರೆ. ಫರೋ ಇರಿಗೇಷನ್ ಅಂತಾರೆ, ಕಾಲುವೆ ಥರ ನೀರನ್ನು ಭೂಮಿ ಮೇಲೆ ಹರಿಸಿ ನೀರು ಕೊಡೋದು. ಅದು ಬಿಟ್ಟರೆ ಸ್ಪ್ರಿಂಕ್ಲರ್ ಯೂಸ್ ಮಾಡಿ ಮಳೆ ಥರ ನೀರು ಹಾಕಿ ನೀರನ್ನ ಪ್ರೊವೈಡ್ ಮಾಡ್ತಾರೆ. ಅದು ಬಿಟ್ಟರೆ ಹನಿ ನೀರಾವರಿ, ಡ್ರಿಪ್ ಇರಿಗೇಷನ್ ಯೂಸ್ ಮಾಡ್ತಾರೆ. ಈಗ ನಾವೊಂದು ಸಾಧನ ಕಂಡುಹಿಡಿದಿದ್ದೀವಿ, ಒಂದು ಡೆವಲಪ್ಮೆಂಟ್ ಇದು, ಲೇಟೆಸ್ಟ್ ಡೆವಲಪ್ಮೆಂಟ್ ಇದು. ಇದೇನೆಂದರೆ ಡೀಪ್ ರೂಟ್ ಇರಿಗೇಷನ್ ಸಿಸ್ಟಮ್ ಅಂತ ಇದು. ಇದರಲ್ಲಿ ಯಾವ ಥರ ಅಂದರೆ ಡೈರೆಕ್ಟಾಗಿ ಪ್ಲ್ಯಾಂಟ್ ರೂಟ್ಸ್ಗೆ, ಅಂದರೆ ಗಿಡದ ಬೇರುಗಳಿಗೆ ನೀರನ್ನು ಹಾಕೋದು ಒಂದು ವಿಧಾನ ಇದು. ಇದು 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 ಇದರಲ್ಲಿ ನಿಮಗೆ ಕಾಣುತ್ತೆ ಸಣ್ಣ ಸಣ್ಣ ರಂಧ್ರಗಳಿದೆ, ಸಣ್ಣ ಹೋಲ್ಸು. ಈ ಹೋಲ್ಸಿಂದ ಇದರಲ್ಲಿ ನೀರು ಹಾಕಿದಾಗ ನಾವು ಮೇಲ್ಗಡೆಯಿಂದ ಕೆಳಗೋಗಿ ಈ ಭೂಮಿ, ಇದಿಷ್ಟು ಭೂಮಿ ಒಳಗಿರುತ್ತಿದು.
ಹ್ಮ್.
ಸೊ ಇದರಿಂದ ನೀರು ಏನಾಗುತ್ತೆ, ಡೈರೆಕ್ಟಾಗಿ ರೂಟ್ಸ್ಗೆ ಸ್ಪ್ರೆಡ್ ಆಗುತ್ತೆ.
ಇದರ ಮೇಲ್ಭಾಗ ಮಾತ್ರ
ಸೊ ಡೈರೆಕ್ಟಾಗಿ ರೂಟ್ಸಿಗೆ ಸ್ಪ್ರೆಡ್ ಆಗೋದ್ರಿಂದ ಮೇಲ್ಗಡೆ ಏನು ನೀರು ಹಾಕ್ತೀವಿ ಅದು 50% ಎವಾಪ್ರೇಟ್ ಆಗಲ್ಲ. ಆ ಎವಾಪ್ರೇಷನ್ ಲಾಸಸ್ ಏನಿದೆ ಅದೆಲ್ಲ ಸ್ಟಾಪ್ ಮಾಡ್ಬೋದು. ಸುಮಾರು ಒಂದು 50 ಭಾಗ ನೀರು ವೇಸ್ಟ್ ಆಗುತ್ತೆ ಯಾವುದೇ ಮೇಲ್ಗಡೆ ಹಾಕಿದ್ರೆ, ಯಾವುದೇ ರೀತಿ ಮೇಲ್ಗಡೆ ಹಾಕಿದ್ರೂ ಅದೇ ಥರನೇ ಆಗೋದು. ಸೊ ನೀರು ಸೇವ್ ಆಗುತ್ತೆ, ಎಲೆಕ್ಟ್ರಿಸಿಟಿ ಸೇವ್ ಆಗುತ್ತೆ, ಟೈಮ್ ಸೇವ್ ಆಗುತ್ತೆ. ಪ್ಲಸ್ ಇದು ನೀರಿಲ್ಲದೆ ಇರುವಾಗ
ರೂಟ್ ಹೋಗೋದ್ರಿಂದ ಜಾಸ್ತಿ ಹೊತ್ತು ಹಸಿಯಾಗಿರತ್ತೆ ಅನ್ಸುತ್ತೆ.
ಕೆಳಗೆ ನೀರು ಹೋದಾಗ ಏನಾಗುತ್ತೆ ಅಂದರೆ ಭೂಮಿ ತೇವ ಇರುತ್ತೆ, ಅದು ತೇವ ಜಾಸ್ತಿ ಟೈಮ್ ರಿಟೈನ್ ಆಗುತ್ತೆ ಅದು.
ಪ್ರತಿ ಒಂದ್ ಗಿಡಕ್ಕೂ ಒಂದೊಂದ್ ಹಾಕ್ಬೇಕಾ ಹೇಗೆ ಇದೆ?
ಅಲ್ಲ, ಅದು ಗಿಡದ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ಫಾರ್ ಎಕ್ಸಾಂಪಲ್ ನಿಮಗೆ ತೆಂಗು ಬೇಕಂದರೆ ತೆಂಗಿಗೆ 4 ಕಡೆ 4 ಹಾಕಬೇಕಾಗತ್ತೆ. ಈಗ ಅಡಿಕೆಗಾದರೆ ಒಂದು ಮರಕ್ಕೆ ಒಂದು ಹಾಕ್ಬೋದು, ಅಥವಾ ಬಾಳೆ ಆದರೂ ಅಷ್ಟೇ ಒಂದು ಮರಕ್ಕೆ ಒಂದು ಹಾಕ್ಬೋದು. ಈ ಥರ ಆ ಸೈಜ್ ಆಫ್ the plant ಮೇಲೆ ಡಿಪೆಂಡ್ ಆಗುತ್ತೆ ಅದು. ಯಾವುದು ಮರದ ಏನು ಸೈಜ್ ಇದೆ ಅದನ್ನು ನೋಡ್ಕೊಂಡು ನಾವು ಡಿಸೈಡ್ ಮಾಡಬೇಕಾಗತ್ತೆ. ಇದರಲ್ಲಿ ಈ ಖಾಲಿ ಇದ್ದಾಗ ಏನಾಗುತ್ತೆ, ಇದು ಏರ್ ಎಂಟ್ರಾಗುತ್ತೆ. ಸೊ ರೂಟ್ ಸಿಸ್ಟಮ್ಗೆ ಆಕ್ಸಿಜನ್ ಪ್ರೊವೈಡ್ ಆಗುತ್ತೆ ಇದು.
ಹ್ಮ್ ಹ್ಮ್.
ಈ ಒಳಗೆ ಏರ್ ಹೋಗೋದ್ರಿಂದ ರೂಟ್ ಸಿಸ್ಟಮ್ ಅಂತ ಇರುತ್ತಲ್ಲ, ಈ ಬೇರನ್ನ ಬೇರು ಭೂಮಿ ಒಳಗಿರೋ ಬೇರು, ಅದಕ್ಕೆ ನಾವು ಗಾಳಿ ಕೊಡಲೇಬೇಕು, ಅಂದರೆ ಆಕ್ಸಿಜನ್ ಆಮ್ಲಜನಕ ಕೊಡೋದ್ರಿಂದ ಅದು ಸಿಸ್ಟಮ್ ಗಟ್ಟಿಯಾಗುತ್ತೆ, ಭೂಮಿಯೊಳಗೆ ಚೆನ್ನಾಗಿ ಊರುತ್ತೆ,
ಇದ್ರಿಂದ ನೀರು ಉಳಿತಾಯ ಆಗೋದ್ರ ಜೊತೆಗೆ ಗಿಡ ಚೆನ್ನಾಗ್ ಬೆಳೆಯುತ್ತೆ ಗಾಳಿ
ಗಿಡನೂ ಚೆನ್ನಾಗಿ ಬರುತ್ತೆ. ಇದರಲ್ಲಿ ಇನ್ನೊಂದು ಅಡ್ವಾಂಟೇಜ್ ಏನಂದರೆ ಒಂದು 25 ಭಾಗ ಇಳುವರಿ ಚೆನ್ನಾಗಿ ಬರುತ್ತೆ, ಅಂದರೆ ಈಲ್ಡ್ ಜಾಸ್ತಿ ಆಗುತ್ತೆ. ಸೊ ಇದೆಲ್ಲ ಅಡ್ವಾಂಟೇಜಸ್ ಇದೆ. ಪ್ಲಸ್ ಇದರಿಂದ ನಾವು ಮಣ್ಣಿಂದು pH value improve ಮಾಡ್ಬೋದು.
ಓಕೆ, ಇವಾಗ ರೈತರು ಇದನ್ನ ಅಳವಡಿಸ್ಕೊಳ್ತಾ ಇದ್ದಾರಾ ಹೇಗೆ?
ಇದನ್ನು ನಾವು ಎಲ್ಲರಿಗೂ ಹೇಳ್ತಾ ಇದ್ದೀವಿ, ಎಲ್ಲ ರೈತರಿಗೂ ಹೇಳ್ತಾ ಇದ್ದೀವಿ. ಈಗ ಇದು ಲೇಟೆಸ್ಟ್ ಡೆವಲಪ್ಮೆಂಟ್ ಇದು. ಅದರಿಂದ ನೀವು ರೈತರಿಗೆ ಇದನ್ನು ಅಡ್ವೈಸ್ ಮಾಡಿ ಅವ್ರಿಗೆ ಅದು ಇನ್ಫಾರ್ಮೇಷನ್ ಎಲ್ಲ ಕೊಡೋದ್ರಿಂದ.
ಇದು ಡಬಲ್ ಲೇಯರ್ ಇರೋದನ್ನ ಹೀಗೆ ಮಾಡಿರೋದು ಹೇಗೆ? ಒಳಗಡೆ ಸಣ್ಣ ಸಣ್ಣ ರಂಧ್ರಗಳಿದೆಯಲ್ಲ.
ಇಲ್ಲ ಇಲ್ಲ, ಇದು ಈ ಸಣ್ಣ ಸಣ್ಣ ರಂಧ್ರಗಳೇನಕ್ಕಂದರೆ ಇದು ಜಾಸ್ತಿ ದೊಡ್ಡದು ಮಾಡಿದ್ರೆ ಡೈರೆಕ್ಟಾಗಿ ನೀರು ಬೇಗ ಹೊರಟೋಗುತ್ತೆ. ನಿಧಾನಕ್ಕೆ ಹೋಗಬೇಕದು, ಭೂಮಿಯೊಳಗೆ ನಿಧಾನಕ್ಕೆ ಸ್ಪ್ರೆಡ್ ಆಗಬೇಕು. ಇದು ಒಂದೇ ಸಲ ಎಲ್ಲ ಸ್ಪ್ರೆಡ್ ಆಗಲ್ಲ,
ಅಂದ್ರೆ ಈ ಪೈಪು ಒಂದೇ ಲೇಯರ್ ಇರೋದಾ ಅಥವಾ?
ಒಂದೇ ಲೇಯರ್ ಇರೋದು, ಒಂದೇ ಲೇಯರ್ ಇರೋದು.
ಓಕೆ, ಅಂದ್ರೆ ಮೇಲ್ಭಾಗನ ತೆಗೆದು ಸಣ್ಣ ಸಣ್ಣ ರಂಧ್ರ ಮಾಡಿದ್ದೀರಾ ಅಂತ ತೆಗೆದ್ರೆ.
ಹಾಂ ಹೌದು, ಇದು ಸ್ಪೆಷಲ್ ಪ್ಲಾಸ್ಟಿಕ್, ಇದು UV treated ಅಂತೀವಿ ನಾವು. ಅಂದರೆ ಬಿಸಿಲಿಗೆ ಇದು ಹಾಳಾಗಲ್ಲ, ಇದು ಬೇಗ ಎಷ್ಟೇ ಬಿಸಿಲಿದ್ರೂ ವೆದರ್ ಕಂಡೀಷನ್ಸ್ಗೆ ವಿತ್ಸ್ಟ್ಯಾಂಡ್ ಆಗುತ್ತೆ.
ಒಮ್ಮೆ ಹಾಕ್ಸಿದ್ರೆ ಎಷ್ಟು ವರ್ಷ ಬಾಳಿಕೆ ಬರುತ್ತೆ ಇದು?
ಈ ಪ್ಲಾಸ್ಟಿಕ್ ಇದರಲ್ಲಿ ಹಾಳಾಗುವಂಥದ್ದು ಏನಿಲ್ಲ, ಇದು ಸಾಧಾರಣ 100 ವರ್ಷ ಬರುತ್ತೆ. ಬಟ್ ನಾವು ಹೇಳೋದೇನೆಂದರೆ 10 ವರ್ಷ ಗ್ಯಾರಂಟಿ ಕೊಡ್ತೀವಿ ಅಂತ ಹೇಳ್ತಾ ಇದ್ದೀವಿ. ಇದು ಮುರಿದೋಗೋಕ್ಕೂ ಚಾನ್ಸ್ ಇಲ್ಲ, ಮುರಿದೋಗೋದು ಇಲ್ಲ.
ಈಗ ಫಾರ್ ಎಕ್ಸಾಂಪಲ್ ಒಂದ್ ಎಕರೆಯಲ್ಲಿ ಬಾಳೆ ಬೆಳೆದಿರ್ತಾರೆ, ಆ ಒಂದು ಎಕರೆಗೆ ಎಷ್ಟು ಅಳವಡಿಸ್ಕೋಬೇಕಾಗತ್ತೆ ಈ ತರದನ್ನ ರೈತರು?
ಇದನ್ನು ನಾವು ಒಳಗಾಕ್ಬೇಕು. ಅದೇ ಒಂದು ಪ್ಲಾಂಟ್ಗೆ ಒಂದು ಹಾಕಬೇಕಾಗತ್ತೆ. ಸಾಧಾರಣ ಅಡಿಕೆ ಆದರೆ ಒಂದು 200ರಿಂದ 250 ಹಾಕ್ತಾರೆ. ಬಾಳೆ ಆದರೆ ಒಂದು
ಏನ್ ವೆಚ್ಚ ತಗ್ಲುತ್ತೆ ಅದಕ್ಕೆ?
ಅಡಿಕೆಗಾದರೆ ಒಂದಕ್ಕೆ ಒಂದಂದರೆ ಇದೊಂದು 250 ಸ್ಟಿಕ್ಸ್ ಹಾಕಬೇಕಾಗತ್ತೆ. ಇದು ಒಂದಕ್ಕೆ 45 ರೂಪಾಯಿ ಇದು. ಸೊ ರಫ್ಲಿ ಒಂದು 12ರಿಂದ 15 ಸಾವಿರ ರೂಪಾಯಿ ಆಗ್ಬೋದು ಅಪ್ರಾಕ್ಸಿಮೇಟಾಗಿ. ಈ ಥರ ಇದೆ.
Thank you sir.
ಇದನ್ನು ಎಲ್ಲರೂ ಉಪಯೋಗಿಸ್ಕೊಳ್ಳಿ ಅಂತ ನಾವು ಇಲ್ಲಿ ಡಿಸ್ಪ್ಲೇ ಮಾಡ್ತಾಯಿದ್ದೀವಿ ಮತ್ತು ಎಲ್ಲರಿಗೂ ರೈತರಿಗೆಲ್ಲ ಹೇಳ್ತಾ ಇದ್ದೀವಿ, ಅವರು ಉಪಯೋಗ ಪಡ್ಕೋಬೇಕು ಇದನ್ನು.